ಟು ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಒಬ್ಬ ಸಾಕ್ಷಿ ವಿಚಾರವಾಗಿ ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ರು ಇವತ್ತು ಒನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದರು ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ವಿ ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ ವಕೀಲರಾದರೂ ಇರಕ್ಕೆ ಬಿಡಿ ಬಿಕಾಸ್ ಅವರೇನು ಅಕ್ಯೂಸ್ಡ್ ಅಲ್ಲ ವಿಟ್ನೆಸ್ಸಾಗಿ ಬಂದಿರೋದು ಸೊ ಬಟ್ ಪ್ರೊಸೀಜರ್ ಅಲೋ ಮಾಡಲ್ಲ ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ ಸೊ ಸದ್ಯಕ್ಕೆ ಅಷ್ಟಾಗಿದೆ ಏನು ಕಂಪ್ಲೇಂಟಲ್ಲಿ ಸ್ಕೆಲೆಟನ್ ಅಥವಾ ಕ ಏನಿತ್ತು ಅಂತ ಹೇಳಿದ್ದಾರೆ ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಈಗ ಮಹಾಜರ್ ಮಾಡ್ತಾ ಇದ್ದಾರೆ ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ ಸರ್ ಬಾಡಿ ಬಾಡಿಗೆ ಊತಾಕಿರೋಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋಕೆ ರೆಡಿ ಇದ್ದಾರೆ ಸೊ ಅವರು ಮತ್ತು ಪೊಲೀಸ್ ಅವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತಗೊಂಡು ಹೋಗ್ತಾರೆ ನಾವು ರೆಡಿ ಇದ್ದೀವಿ ಬಟ್ ಊತಾಗಿರೋ ಬಾಡಿನ ತೆಗೆಯೋ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ ಸೊ ಆದಷ್ಟು ಬೇಗ ಆದರೆ ಒಳ್ಳೇದು ಅದನ್ನು ನಾವು ಪೊಲೀಸವ್ರ ಹತ್ರ ಮನವಿ ಮಾಡ್ಕೊತಾ ಇರೋದು ಸಾಕ್ಷಿ ನಾಶ ಎಲ್ಲ ಆಗ್ಬಾರ್ದು ಇಷ್ಟಾಗಿದೆ ಸದ್ಯಕ್ಕೆ ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಟ್ಟೋಗ್ತಾರೆ ಅಂತ ಹೇಳಿ ಪೊಲೀಸ್ ಕಸ್ಟಡಿಯಲ್ಲಿ ಎಲ್ಲ ಇಲ್ಲ ವಿಟ್ನೆಸ್ ನ ರೆಸ್ಟ್ ಮಾಡಿಲ್ಲ ನಮ್ಮ ಜೊತೆ ಇತ್ತು ನಿಮ್ ಜೊತೆ ಇತ್ತು ಆರೋಪಿ ಯಾರ್ ಅಂತ ಹೇಳಿದ್ರಿ ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಯಾಕಂದ್ರೆ ಸ್ಟೇಟ್ಮೆಂಟ್ ಪ್ರೊಸೀಜರ್ ಪ್ರಕಾರ ಲಾಯರ್ ಇರ್ ಕೊಡಲ್ಲ ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ ಸೊ ಸ್ಟೇಟ್ಮೆಂಟಲ್ಲಿ ಗೊತ್ತಾಗುತ್ತೆ ಇನ್ವೆಸ್ಟಿಕೇಷನ್ ಇವರೇ ನಮ್ಮ ಲೋಕಲ್ ಪೊಲೀಸ್ ಮಾಡ್ತಾರೋ ಅಥವಾ ಬೇರೆ ಇಲ್ಲ ಸರ್ ಈಗ ಸದ್ಯಕ್ಕೆ ಯಾರ ಅಯ್ಯೋ ಇದ್ದಾರೆ ಅವರೇ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಪೊಲೀಸ್ ನಾವು ಬಾಡಿಗಳನ್ನ ತೆಗೆಯೋಕೆ ಎಕ್ಸಿಮಿನೇಷನ್ ಏನೇನು ರಿಕ್ವೆಸ್ಟ್ ಮಾಡ್ಕೊತಾನೆ ಇದೀವಿ ಆದಷ್ಟು ಬೇಗ ಆದ್ರೂ ಆದ್ರೂ ಇದಕ್ಕೆ ಕಮಿಟಿ ರಚನೆ ಸರ್ ಬೇರೆ ಗೊತ್ತಿಲ್ಲ ಸರ್ ಇಲ್ಲ ಎಲ್ಲ ನೋಡಿದ ಅಯ್ಯೋ ಸರ್ ಓಕೆ ಇಷ್ಟು ಡಿಲೇ ಯಾಕೆ ಅಂತೇಳಿ ಪ್ರೊಟೆಕ್ಷನ್ ಕೊಡೋಕೆ ತುಂಬಾ ಡಿಲೇ ಆಯ್ತು ಅನ್ನುವಂಥ ವಿಷಯದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು ಅದು ಅವ್ರಿಗೆ ಕೇಳ್ಬೇಕು ಸರ್ ಅವ್ರನ್ನ ಬಿಕಾಸ್ ನಾವು ಸತತವಾಗಿ ಫಾಲೋ ಅಪ್ ಮಾಡ್ತಾ ಇದೀವಿ ಬಿಕಾಸ್ ನಾವು ಎಲ್ಲ ಪ್ರೊಸೀಜರಲ್ಲಿ ಅಲ್ಲಿ ಮಾಡ್ತಾ ಇರೋದು ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ ಬಟ್ ಅದು ಅವ್ರನ್ನೇ ಕೇಳ್ತಾರೆ ಕಮ್ಯುನಿಕೇಶನ್ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ ಯಾಕಂದ್ರೆ ಅವ್ರದ್ದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿದ್ದಾರೆ ಈಗ ಅವರು ಸೊ ಅವ್ರು ಡಿಸ್ಕ್ಲೋಸ್ ಮಾಡೋದಾಗ್ಲಿ ಇನ್ನೊಂದು ಮಾತಾಡೋದಾಗಲಿ ಅದು ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣ ನಡೆದಿದೆ ಸರ್ ಅದನ್ನು ಮುಚ್ಚಾಕುವಂತ ಪ್ರಯತ್ನವನ್ನೆಲ್ಲ ನಡೆದಿದೆ ಸೊ ಇವರಿಗೆ ಯಾವ ರೀತಿ ಸೆಕ್ಯೂರಿಟಿ ಬೇಕು ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡು ಹೋಗಿದ್ದಾರೆ ಪ್ರೊಟೆಕ್ಷನ್ ಆಕ್ಟ್ ಅಡಿ ಏನು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇಶ್ಯೂ ಮಾಡಿದೆ ಆ ಗೈಡ್ಲೈನ್ಸ್ ಪ್ರಕಾರ ಪೊಲೀಸ್